Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೆಸ್ಸಿ ನೋಡಲು ಬಂದ ಅಭಿಮಾನಿಗಳಿಗೆ ದೊಡ್ಡ ನಿರಾಸೆಯಾಗಿದೆ. ಹೀಗಾಗಿ ಮೈದಾನಕ್ಕೆ ವಾಟರ್ ಬಾಟಲ್ ಹಾಗೂ ಚೇರ್ಗಳನ್ನು ಎಸೆದು ಕಿಡಿಕಾರಿದ್ದಾರೆ. ಕೋಲ್ಕತ್ತಾದ ಸಾಲ್ಟ್ ಲೇಕ್ ಸ್ಟೇಡಿಯಂನಲ್ಲಿ ಆಕ್ರೋಶವನ್ನ ಫ್ಯಾನ್ಸ್ಗಳು ಹೊರಹಾಕಿದ್ದಾರೆ. ಮೆಸ್ಸಿಯನ್ನ ನೋಡೋದಕ್ಕೆ ಬಂದಂತಹ ಅಭಿಮಾನಿಗಳಿಗೆ ದೊಡ್ಡ ನಿರಾಸೆಯಾಗಿದೆ. ಹೀಗಾಗಿ ಮೈದಾನಕ್ಕೆ ವಾಟರ್ ಬಾಟಲ್ಗಳನ್ನ ಜೊತೆಗೆ ಚೇರ್ಗಳನ್ನ ಎಸೆದು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಕೋಲ್ಕತ್ತಾದ ಸಾಲ್ಟ್ ಲೇಕ್ ಸ್ಟೇಡಿಯಂನಲ್ಲಿ ಈ ರೀತಿ ಹೈಡ್ರಾಮವೇ ನಡೆದಿದೆ. ಮೈದಾನಕ್ಕೆ ಸಿಕ್ಕ ಸಿಕ್ಕ ವಸ್ತುಗಳನ್ನ ಎಸೆದು ಫ್ಯಾನ್ಸ್ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಮೆಸ್ಸಿ ಪ್ರತಿಮೆ ಅನಾವರಣ ಕಾರ್ಯಕ್ರಮದಲ್ಲಿ ಈ ರೀತಿ ಒಂದು ದೊಡ್ಡ ಗಲಾಟೆಯೇ ನಡೆದು ಹೋಗಿದೆ. ಇನ್ನು ಒಂದು ಟಿಕೆಟ್ಗೆ 12,000ವನ್ನ ನೀಡಿ ಇವರು ಹಣವನ್ನ ನೀಡಿ ಟಿಕೆಟ್ ಅನ್ನ ಪರ್ಚೇಸ್ ಮಾಡಿರ್ತಾರೆ. ಈಗ ಆ ಹಣವನ್ನ ವಾಪಸ್ ನೀಡುವಂತೆ ಫ್ಯಾನ್ಸ್ಗಳು ಆಗ್ರಹಿಸ್ತಾ ಇದ್ದಾರೆ. ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ದೈವ ಭಾರತಕ್ಕೆ ಬಂದಿದ್ದಾರೆ. ಹೀಗಾಗಿ ಅವ್ರನ್ನ ನೋಡಬೇಕು ಅಂತ ಸಾಕಷ್ಟು ಮಂದಿ ಅಭಿಮಾನಿಗಳು ಸ್ಟೇಡಿಯಂಗೆ ತೆರಳಿದ್ರು. ಅದು ಕೂಡ ಒಂದು ಟಿಕೆಟ್ಗೆ 12,000 ರೂಪಾಯಿ ಕೊಟ್ಟು ಹೋಗಿರ್ತಾರೆ. ಆದ್ರೆ ಅಲ್ಲಿ ಹೋದಂತಹ ಅಭಿಮಾನಿಗಳಿಗೆ ನಿರಾಸೆಯಾಗಿದೆ. ಹೀಗಾಗಿ ಮೈದಾನಕ್ಕೆ ವಾಟರ್ ಬಾಟಲ್ ಹಾಗೂ ಚೇರ್ಗಳನ್ನ ಎಸೆದು ಕಿಡಿಕಾರಿದ್ದಾರೆ. ಮೆಸ್ಸಿಯನ್ನ ನೋಡೋದಕ್ಕೆ ಹತ್ತಿರದಿಂದ ಬಿಡ್ಲಿಲ್ಲ ಅಂತ ಆಯೋಜಕರ ವಿರುದ್ಧ ಅಭಿಮಾನಿಗಳು ಸಿಡಿದೆದ್ದಿದ್ದಾರೆ. ಕೋಲ್ಕತ್ತಾದ ಸಾಲ್ಟ್ ಲೇಕ್ ಸ್ಟೇಡಿಯಂನಲ್ಲಿ ಫುಟ್ಬಾಲ್ ತಾರೆ ಲಿಯೋನೆಲ್ ಮೆಸ್ಸಿ ಕಾರ್ಯಕ್ರಮದಲ್ಲಿ ದೊಡ್ಡ ದಾಂಧಲೆಯೇ ನಡೆದಿದೆ. ನೆಚ್ಚಿನ ಆಟಗಾರನನ್ನ ನೋಡೋದಕ್ಕೆ ಅವಕಾಶ ಕೊಡಲಿಲ್ಲ ಅಂತ ಅಭಿಮಾನಿಗಳು ರೊಚ್ಚಿಗೆದ್ದು ದೊಡ್ಡ ಗಲಾಟೆಯನ್ನೇ ಮಾಡಿದ್ದಾರೆ. ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ದೈವ ಅರ್ಜೆಂಟೀನಾ ಫುಟ್ಬಾಲ್ ಮಾಂತ್ರಿಕ ಲಿಯೋನೆಲ್ ಮೆಸ್ಸಿ ಭಾರತದ ಪ್ರವಾಸದಲ್ಲಿದ್ದಾರೆ. ಇವತ್ತು ಬೆಳಿಗ್ಗೆ ಒಂದು ಮುಂಜಾನೆ 3 ಗಂಟೆ ಸುಮಾರಿಗೆ ಕೋಲ್ಕತ್ತಾದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ವಿಮಾನ ನಿಲ್ದಾಣಕ್ಕೆ ಅವರು ಬರ್ತಾರೆ. ಇನ್ನು ಮೆಸ್ಸಿ ಅವರು ವಿಮಾನ ನಿಲ್ದಾಣದಲ್ಲಿ ಕಾಣಿಸಿಕೊಂಡ ತಕ್ಷಣ ನೀವು ಕೂಡ ಅದನ್ನ ನೋಡ್ತಾ ಇದ್ದೀರಾ. ಈ ಕಡೆ ಮೊದಲನೇ ದೃಶ್ಯದಲ್ಲಿ ಅವರು ಯಾವಾಗ ಏರ್ಪೋರ್ಟ್ನಲ್ಲಿ ಕಾಣಿಸ್ಕೊಳ್ತಾರೆ ಆ ದೃಶ್ಯಗಳಿವು. ಅಭಿಮಾನಿಗಳು ಅವ್ರನ್ನ ನೋಡೋದಕ್ಕೆ ಪಾಪ ಏರ್ಪೋರ್ಟ್ಗೆ ಹೋಗಿರ್ತಾರೆ, ಕಾತುರದಿಂದ ಕಾಯ್ತಾ ಇದ್ರು. ಖುಷಿಯಿಂದ ಅಭಿಮಾನಿಗಳು ಮೆಸ್ಸಿ ಮೆಸ್ಸಿ ಅಂತ ಜಪಿಸೋದಕ್ಕೆ ಪ್ರಾರಂಭಿಸಿದ್ರು. ಅಲ್ಲಿಂದ ಮೆಸ್ಸಿ ಅವರು ಹೋಟೆಲ್ಗೆ ಹೋದ್ರು. ಹೋಟೆಲ್ನಲ್ಲಿ ವಿಶ್ರಾಂತಿಯನ್ನ ಪಡೆದ್ರು. ಬಳಿಕ ಸಾಲ್ಟ್ ಲೇಕ್ ಸ್ಟೇಡಿಯಂಗೆ ಬರಬೇಕಾಗಿತ್ತು. ಅದೇ ರೀತಿ ಅವರು ಕೋಲ್ಕತ್ತಾದ ಲೇಕ್ ಸಿಟಿಯಲ್ಲಿ ಲಿಯೋನೆಲ್ ಮೆಸ್ಸಿ ತಮ್ಮ 70 ಅಡಿ ಎತ್ತರದ ಪ್ರತಿಮೆಯನ್ನ ಕೂಡ ಅನಾವರಣಗೊಳಿಸಿದ್ರು. ನಂತರ ಬಾಲಿವುಡ್ ಸ್ಟಾರ್ ಶಾರುಖ್ ಖಾನ್ ಹಾಗೂ RPGS ಗ್ರೂಪ್ನ ಮಾಲೀಕ ಸಂಜೀವ್ ಗೋಯಂಕ ಅವ್ರನ್ನ ಭೇಟಿಯಾದ್ರು. ಬಳಿಕ ಕೋಲ್ಕತ್ತಾದ ಸಾಲ್ಟ್ ಲೇಕ್ ಸ್ಟೇಡಿಯಂಗೆ ಹೋದ್ರು. ಅಲ್ಲಿ ಅಭಿಮಾನಿಗಳು ಅವರನ್ನ ನೋಡೋದಕ್ಕೆ ಉತ್ಸುಕರಾಗಿದ್ರು. ಭಾರೀ ಜನಸಮೂಹ ಕೂಡ ಸೇರಿತ್ತು. ಇನ್ನು ಮೆಸ್ಸಿ ಅವರು ಬರ್ತಾ ಇದ್ದಂತೆ ಎಲ್ರಿಗೂ ಕೂಡ ಅವರು ಕೈ ಬೀಸ್ತಾರೆ. ಅನೇಕರು ಅವರ ಬಳಿಗೆ ಹೋಗೋದಕ್ಕೆ ನುಗ್ಗೋದಕ್ಕೆ ಪ್ರಾರಂಭಿಸಿದ್ರು. ಇದರಿಂದಾಗಿ ಅವರು ಸ್ಟೇಡಿಯಂನಿಂದ ಬೇಗನೆ ಹೊರ ನಡೆದ್ರು.
ಕೇವಲ 10 ನಿಮಿಷ ಮಾತ್ರ ಅವರು ಸ್ಟೇಡಿಯಂನಲ್ಲಿ ಇದ್ರು. ಇದಕ್ಕೋಸ್ಕರ ಪಾಪ ಅಭಿಮಾನಿಗಳು ಒಂದು ಟಿಕೆಟ್ಗೆ 12,000 ರೂಪಾಯಿ ಕೊಟ್ಟು ಅವರು ಪರ್ಚೇಸ್ ಮಾಡಿ ಒಳಗೆ ಹೋದ್ರು. ನಮ್ಮ ನೆಚ್ಚಿನ ಆಟಗಾರನನ್ನ ನೋಡಬೇಕು ಅಂತ ಬಂದಿರ್ತಾರೆ, ನೀವು ಕೂಡ ನೋಡ್ತಾ ಇದ್ದೀರಾ. ಆದರೆ ಅಲ್ಲಿ ಅವರು ಇದ್ದಿದ್ದು ಕೇವಲ 10 ನಿಮಿಷ ಮಾತ್ರ. ಇದರಿಂದ ಅಭಿಮಾನಿಗಳು ಕೋಪಗೊಂಡಿದ್ರು. ಅನೇಕ ಅಭಿಮಾನಿಗಳು ಮೈದಾನಕ್ಕೆ ನುಗ್ಗಿ ದಾಂಧಲೆಯನ್ನ ಎಬ್ಬಿಸಿದ್ದಾರೆ. ನೀವು ಕೂಡ ಅದನ್ನೆಲ್ಲ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಪೊಲೀಸರಿಗೂ ಕೂಡ ಅಲ್ಲಿ ಯಾರು ಸೆಕ್ಯೂರಿಟಿ ಇದ್ರು ಅಥವಾ ಪೊಲೀಸರಿದ್ರು ಅವರಿಗೂ ಕೂಡ ಅಂದ್ರೆ ಈ ಚೇರ್ಗಳನ್ನ ಅಥವಾ ವಾಟರ್ ಬಾಟಲ್ಗಳನ್ನ ಎಸೆಯುವಂಥ ಸಂದರ್ಭದಲ್ಲಿ ಅವರಿಗೂ ಕೂಡ ಗಾಯವಾಗಿದೆ. ಅದನ್ನೆಲ್ಲ ನೀವು ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ, ಯಾವ ರೀತಿಯ ಪೊಲೀಸರಿಗೆ ಗಾಯವಾಗಿದೆ ಅಂತ. ದೊಡ್ಡ ಅವ್ಯವಸ್ಥೆಯಲ್ಲಿ ಉಂಟಾಗಿದೆ. ಅಭಿಮಾನಿಗಳು ಕ್ರೀಡಾಂಗಣದ ಕುರ್ಚಿಗಳನ್ನ ಒಡೆದು ಹಾಕಿದ್ದಾರೆ. ಜೊತೆಗೆ ಕಲ್ಲು ಹಾಗೂ ಬಾಟಲಿಗಳನ್ನ ಮೈದಾನಕ್ಕೆ ಎಸೆದಿದ್ದಾರೆ. ಇದರಿಂದ ಪೊಲೀಸರಿಗೂ ಕೂಡ ಗಾಯವಾಗಿದೆ. ಇನ್ನು ಇದಕ್ಕೆ ಸಂಬಂಧಿಸಿದ ಎಲ್ಲಾ ವಿಡಿಯೋಗಳನ್ನ ಕೂಡ ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ. ಇನ್ನು ಒಂದು ಟಿಕೆಟ್ಗೆ ಅಭಿಮಾನಿಗಳು 12,000 ರೂಪಾಯಿಗಳನ್ನ ಕೊಟ್ಟಿರ್ತಾರೆ. ಇನ್ನು ಒಬ್ರು ಫ್ಯಾನ್ ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ. ಅಂದ್ರೆ ಇದು ತುಂಬಾನೇ ಬೇಜಾರಾಗುವಂತಹ ವಿಷಯ. ಕೇವಲ ಅವರು 10 ನಿಮಿಷಗಳ ಕಾಲ ಇದ್ರು. ಎಲ್ಲ ರಾಜಕಾರಣಿಗಳು ಹಾಗೂ ಮಂತ್ರಿಗಳು ಅವರನ್ನ ಸುತ್ತುವರೆದಿದ್ರು. ನಮಗೆ ಏನೂ ಕೂಡ ಕಾಣಿಸ್ಲಿಲ್ಲ. ಅವ್ರನ್ನ ನೋಡಬೇಕು ಅಂತಲೇ ನಾವು 12,000 ಟಿಕೆಟನ್ನು ಕೊಟ್ಟು ನಾವು ಒಳಗೆ ಬಂದಿದ್ವಿ. ಅವರು 10 ನಿಮಿಷಗಳ ಕಾಲ ಇದ್ರು, ಅಲ್ಲಿಂದ ಅವ್ರು ಹೊರಟು ಹೋದ್ರು. ನಾವು ಇದಕ್ಕಾಗಿ ತುಂಬ ಹಣವನ್ನು ಹಾಗೆ ತುಂಬಾನೇ ಎಮೋಷನ್ನಿಂದ ನಾವು ಬಂದಿದ್ವಿ. 12,000 ರೂಪಾಯಿ ಕೊಟ್ಟು ನಾವು ಟಿಕೆಟ್ ಖರೀದಿಸಿದ ನಂತರವೂ ಕೂಡ ಮೆಸ್ಸಿ ಅವರನ್ನ ನೋಡೋದಕ್ಕೆ ಸಾಧ್ಯವಾಗಲಿಲ್ಲ ಅಂತ ಫ್ಯಾನ್ಸ್ಗಳು ತಮ್ಮ ಬೇಸರವನ್ನ ಹೊರಹಾಕ್ತಿದ್ದಾರೆ. ಅವರು ಏರ್ಪೋರ್ಟ್ಗೆ ಯಾವಾಗ ಬಂದ್ರು ಪಾಪ ಆ ಮಧ್ಯರಾತ್ರಿ ಆ ಚಳಿಯಲ್ಲೂ ಕೂಡ ಎಲ್ಲರೂ ಕಾದು ಕುಳಿತಿದ್ರು ಅವರನ್ನ ನೋಡೋದಕ್ಕೆ. ತದನಂತರದಲ್ಲಿ ಸ್ಟೇಡಿಯಂನಲ್ಲಾದ್ರೂ ಅವ್ರನ್ನ ಹತ್ರದಿಂದ ನೋಡಬೇಕು ಅಂತ ಅವರು ಬಂದಿದ್ರು. ಆದ್ರೆ ಅಲ್ಲೂ ಕೂಡ ಫ್ಯಾನ್ಸ್ಗಳಿಗೆ ನಿರಾಸೆ ಆಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಂತರಾಮಯ್ಯ. ಅನಂತ್, ಇನ್ನು ಮೆಸ್ಸಿ ಸ್ಟೇಡಿಯಂಗೆ ಬಂದಾಗ ಇಷ್ಟೆಲ್ಲ ಗೊಂದಲ ಆಗೋದಕ್ಕೆ ಕಾರಣ ಏನಾಯ್ತು ಅಂತ?
ಸಿಂಚನ, ಏನಂದ್ರೆ ಲಿಯೋನೆಲ್ ಮೆಸ್ಸಿ ಏನು ಅವರು ಒಂದು ಫುಟ್ಬಾಲ್ ಐಕಾನ್, ಅವರು ಏನು ವರ್ಲ್ಡ್ ಐಕಾನ್ ಅಂತಲೇ ಹೇಳ್ಬೋದು. ಅಂತ ಒಬ್ಬ ವ್ಯಕ್ತಿ ಏನು ಭಾರತಕ್ಕೆ ಬರ್ತಾ ಇದ್ದಾರೆ ಅನ್ನೋದು ಒಂದು ಸಾಕಷ್ಟು ಸುಮಾರು 4-5 ದಿನಗಳಿಂದಲೇ ಒಂದು ದೊಡ್ಡ ಮಟ್ಟದ ಪ್ರಚಾರವನ್ನ ತಗೊಂಡಿತ್ತು. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಏನು ಮೆಸ್ಸಿ ಆಗಮನದ ಬಗ್ಗೆ ತುಂಬಾ ಕುತೂಹಲ ಕೂಡ ಇತ್ತು. ಏನು ಅವರನ್ನ ಡೈರೆಕ್ಟ್ ಆಗಿ ನೋಡಿ ಕಣ್ತುಂಬಿಕೊಳ್ಬೇಕು ಅನ್ನೋದು ಸಾಕಷ್ಟು ಜನ ಅವರ ಅಭಿಮಾನಿಗಳಿಗೆ ಇದ್ದಂತದ್ದು. ಸಾಕಷ್ಟು ಜನ ಏನು ಮಿಲೇನಿಯರ್ ಅಭಿಮಾನಿಗಳು ಮೆಸ್ಸಿ ಅವ್ರನ್ನ ನೋಡ್ಲಿಕ್ಕೆ ಎಲ್ಲೋ ಅವ್ರನ್ನ ಏನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಅಷ್ಟು ಖುಷಿ ಪಡುವಂತ ಜನ, ಅವರ ಒಂದು ಅಷ್ಟು ಒಂದು ಪಾಪ್ಯುಲಾರಿಟಿ ಇರುವಂತಹ ಒಬ್ಬ ಪರ್ಸನ್, ಅಂತ ಒಬ್ಬ ವ್ಯಕ್ತಿ ನಮ್ಮ ಕಣ್ಮುಂದೆ ಬರ್ತಾರೆ ಅಂತ ಅಂದಾಗ ಸಹಜವಾಗಿನೇ ಒಂದು ದೊಡ್ಡ ಮಟ್ಟದ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಇನ್ನು ಅವ್ರ ಜೊತೆ ಸೆಲ್ಫಿ ತಗೊಳಕ್ಕೂ ಕೂಡ ಏನೋ 10 ಲಕ್ಷ ರೂಪಾಯಿಯನ್ನ ಆರ್ಗನೈಸರ್ಸ್ ಅವರು ಚಾರ್ಜ್ ಮಾಡಿದ್ದನ್ನು ನಾವು ನೋಡಿದೀವಿ. ಇಂತಹ ಒಂದು ಇವೆಂಟ್ಗೆ ಅವರು ಕಲ್ಕತ್ತಾ ಸ್ಟೇಡಿಯಂಗೆ ಬರ್ತಾರೆ ಅಂತ ಅಂದಾಗ 4 ದಿನ ಮುಂಚೆನೇನೆ ಸಾಕಷ್ಟು ಜನ ಏನು ಟಿಕೆಟ್ ಅನ್ನ ಬುಕ್ ಮಾಡಿದಂತದ್ದು. ಫ್ಯಾಮಿಲಿ ಒಂದೊಂದು ಫ್ಯಾಮಿಲಿ ಅಂದ್ರೆ 4,100 ಒಂದು ಟಿಕೆಟ್ಗೆ ಅವರು ಬುಕ್ ಮಾಡಿರುವಂತದ್ದು. ಅದ್ರ ಜೊತೆಗೆ ಏನು ಒಳಗಡೆ ಏನು ಟಿಕೆಟ್ ಜೊತೆಗೆ ಅಲೋ ಮಾಡಿದಂತದ್ದು ಅಂದ್ರೆ ಒಂದು ಹಾಫ್ ಲೀಟರ್ ವಾಟರ್ ಬಾಟ್ಲಿಗೆ 200 ರುಪೀಸ್ ಅನ್ನ ಅವರು ಚಾರ್ಜ್ ಮಾಡಿರ್ತಾರೆ. ಒಂದು ಪಾಪ್ಕಾರ್ನ್ ಒಂದು ಅದಕ್ಕೂ ಕೂಡ 200 ರುಪೀಸ್ ಚಾರ್ಜ್ ಮಾಡಿರ್ತಾರೆ. ಇಂತಹ ಒಂದು ಸಂದರ್ಭದಲ್ಲಿ ಏನು ಅವರನ್ನ ಏನು 20 ನಿಮಿಷ ಸ್ಟೇಡಿಯಂ ಅಲ್ಲಿ ಇದ್ದಂತಹ ಒಂದು ಆ ಮೆಸ್ಸಿಯನ್ನ ನೋಡ್ಲಿಕ್ಕೆ ಆಗ್ಲಿಲ್ಲ. ಅವರ ಸುತ್ತ ಏನು TMC ನಾಯಕರನ್ನೇ ಸುತ್ತುವರೆದಿದ್ದಂಥದ್ದು ತುಂಬಾ ಒಂದು ಅಭಿಮಾನಿಗಳಿಗೆ ನಿರಾಶೆಯನ್ನ ಉಂಟು ಮಾಡ್ತು. ಈ ಸಂದರ್ಭದಲ್ಲಿ ತಾಳ್ಮೆ ಕಳ್ಕೊಂಡಂತಹ ಅಭಿಮಾನಿಗಳು ಏನು ಸ್ಟೇಡಿಯಂಗೆ ನುಗ್ಗುವಂತಹ ಪ್ರಯತ್ನವನ್ನ ಮಾಡಿದ್ರು. ಏನು ನಮ್ಮ ಹತ್ರ ಅಂದ್ರೆ ಈಗ ಒಂದು ಒಂದು ಫ್ಯಾಮಿಲಿನಲ್ಲಿ 3 ರಿಂದ 4 ಜನ ಬಂದ್ರೆ ಹೆಚ್ಚು ಕಡಿಮೆ 16,000 ಇಂದ 20,000 ಅಮೌಂಟ್ ಅವರು ಪೇ ಮಾಡಿರ್ತಾರೆ. ಅಷ್ಟೊಂದು ಅಮೌಂಟ್ ಅನ್ನ ಕೊಟ್ಟು ಕೂಡ ನಾವು ನೋಡ್ಲಿಕ್ಕೆ ಆಗ್ಲಿಲ್ಲ, ನಮ್ಮ ಒಂದು ಆಸೆಗೆ ನಿರಾಸೆ ಆಯ್ತು ಅನ್ನೋ ಒಂದು ಕಾರಣಕ್ಕೋಸ್ಕರ ಹತಾಶೆಯನ್ನ ತಮ್ಮ ಪೇಷನ್ಸ್ ಅನ್ನ ಕಳ್ಕೊಂಡಂತಹ ಅಭಿಮಾನಿಗಳು ಏಕಾಏಕಿ ಸ್ಟೇಡಿಯಂ ಒಳಗಡೆ ನುಗ್ಗುವಂತ ಪ್ರಯತ್ನ ಮಾಡ್ತಾರೆ. ನಾವು ವಿಜುವಲ್ಸ್ ಅಲ್ಲಿ ನೋಡ್ತಾ ಇದೀವಿ, ಏನು ಆ ಕೈಯಲ್ಲಿದ್ದಂತಹ ನೀರು ಬಾಟ್ಲಿನ ಅವ್ರ ಮೇಲೆ ಏನು ಸ್ಟೇಡಿಯಂ ಒಳಗಡೆ ಸೆಕ್ಯೂರಿಟಿ ಪರ್ಸನಲ್ ಮೇಲೆ ಎಸೆದಂತಹ ಆ ದೃಶ್ಯಗಳನ್ನು ಕೂಡ ನಾವು ನೋಡ್ತಾ ಇದೀವಿ. ಮತ್ತೆ ಇನ್ನೂ ಕೂಡ ಮುಂದುವರೆದು ಅಲ್ಲಿದ್ದಂತಹ ಬ್ಯಾರಿಕೇಡ್ ನೆಲ್ಲನ್ನು ಕೂಡ ಮುರಿದು ಮತ್ತೆ ಏನು ಕೆಲವೊಂದು ಆ ಒಂದು ಪ್ಲಾಸ್ಟಿಕ್ ಏನು ಸ್ಟಾಲ್ಗಳೆಲ್ಲ ಇರ್ತವ, ಆ ಸ್ಟಾಲ್ನೆಲ್ಲನೂ ಕೂಡ ಧ್ವಂಸವನ್ನು ಮಾಡ್ತಾರೆ. ಆ ನಂತರ ಏನು ಅವರ ಮೆಸ್ಸಿ ಅವರ ಸೆಕ್ಯೂರಿಟಿ ಪರ್ಸನಲ್ಸ್ ಮತ್ತೆ ಏನು ಅಲ್ಲಿ ಡೆಪ್ಯೂಟ್ ಮಾಡಿದಂತಹ ಪೊಲೀಸ್ ಸಿಬ್ಬಂದಿ ಕೂಡ ಅಭಿಮಾನಿಗಳನ್ನ ಚದುರಿಸುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಕೂಡಲೇ ಏನು ಈ ಒಂದು ವಾತಾವರಣ ಈ ರೀತಿಯಾಗಿ ಒಂದ್ ರೀತಿಯಾಗಿ ಏನು ತುಂಬಾ ಒಂದು ಗಲಾಟೆ ಘರ್ಷಣೆಯಾಗಿ ಕನ್ವರ್ಟ್ ಆಗ್ತಿದೆ, ಟರ್ನ್ ಆಗ್ತಿದೆ ಅಂತ ಗೊತ್ತಾಗ್ತಿದ್ದಂಗೆ ಮೆಸ್ಸಿ ಅವರು ಅಲ್ಲಿಂದ ಈಗಾಗಲೇ ಮೂವ್ ಆಗಿದ್ದಾರೆ. ಅವರು ಆಲ್ರೆಡಿ ಹೈದರಾಬಾದ್ಗೆ ಅವರು ಮೂವ್ ಆಗಿದ್ದಾರೆ. ಏನು 4 ದಿನಗಳ ಕಾರ್ಯಕ್ರಮದಲ್ಲಿ ಮೊದಲನೇ ದಿನನೇನೆ ಇಂತಹ ಒಂದು ಘಟನೆ ನಡೆದಿರುವಂತದ್ದು ಒಂದ್ ರೀತಿಯಾಗಿ ಎಲ್ಲ ಒಂದ್ ಕಡೆ ಸೆಕ್ಯೂರಿಟಿ ಲ್ಯಾಪ್ಸಸ್ ಇಲ್ಲಿ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಏನು ಇಂಥ ದೊಡ್ಡ ಏನು ಫುಟ್ಬಾಲ್ ಐಕಾನ್, ಗ್ಲೋಬಲ್ ಐಕಾನ್ ಬರ್ತಾ ಇದ್ರು ಕೂಡ ಒಂದು ಸರಿಯಾದಂತಹ ಸೆಕ್ಯೂರಿಟಿ ಅರೇಂಜ್ಮೆಂಟ್ ಅನ್ನ ಮಾಡದೇ ಇರುವಂತದ್ದು. ಜೊತೆಗೆ ಎಲ್ಲ ಒಂದ್ ಕಡೆ ಮ್ಯಾನೇಜ್ಮೆಂಟ್ ಅವರು ಇದು ಫುಲ್ಲಿ ಏನು ಕಮರ್ಷಿಯಲ್ ಇವೆಂಟ್ ತರ ಮಾಡಿ ಈ ರೀತಿಯಾದಂತಹ ಒಂದು ಘಟನೆ ನಡೆದಿದೆ ಅಂತ ಹೇಳಾಗ್ತದೆ. ಈಗಾಗಲೇ ಏನು ಬಿಜೆಪಿ ಅವರು ಈ ಒಂದು ಘಟನೆ ಬಗ್ಗೆ ಖಂಡನೆಯನ್ನ ಮಾಡಿದ್ದಾರೆ. ಮತ್ತೆ ಇದಕ್ಕೆಲ್ಲ ಹೊಣೆ ಮಮತಾ ಬ್ಯಾನರ್ಜಿ ಅವರ ಗೌರ್ಮೆಂಟ್, ಮತ್ತೆ ಅವರು ಸರಿಯಾಗಿ ಸೆಕ್ಯೂರಿಟಿಯನ್ನ ಡೆಪ್ಲಾಯ್ ಮಾಡದಿರುವಂತದ್ದು ಇದಕ್ಕೆ ಕಾರಣ ಅಂತ ಹೇಳಿದ್ರೆ, ಈ ಬಗ್ಗೆ ಘಟನೆ ಬಗ್ಗೆ ಏನು ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರನ್ನು ಕೂಡ ಒಂದು ಅಪಾಲಜಿಯನ್ನು ಕೂಡ ಕೇಳಿದ್ದಾರೆ. ಅವರು ಕೂಡ ಒಂದು ಪತ್ರವನ್ನ ಬರೆದು ಇಂಥ ಒಂದು ಇವೆಂಟ್ ನಲ್ಲಿ ಈ ತರ ಒಂದು ದುರ್ಘಟನೆ ನಡೆದಿರುವಂತದ್ದು ಒಂದು ರೀತಿಯಾಗಿ ನಾನು ಅದಕ್ಕೆ ಕ್ಷಮಾಪಣೆ ಕೇಳ್ತೀನಿ ಅಂತ ಕೂಡ ಪತ್ರವನ್ನ ಬರೆದಿದ್ದಾರೆ. ಬಟ್ ನಾವು ಈ ಒಂದು ಘಟನೆಯನ್ನ ನೋಡಿದಾಗ ಏನು ನಮ್ಗೆ ಬೆಂಗಳೂರಿನ ಒಂದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆದಂತಹ ಒಂದು ಇನ್ಸಿಡೆಂಟ್ ನೆನಪಾಗುತ್ತೆ. ಸಿಂಚನ, ಏನಂದ್ರೆ ಇಂಥ ಒಂದು ದೊಡ್ಡ ಸೆಲೆಬ್ರಿಟಿ ಬರುವಾಗ ನಿಜ ಕೂಡ ಎಲ್ಲ ಒಂದ್ ಕಡೆ ಆರ್ಗನೈಸರ್ಸ್ ಗಳು ಯಾಕೆ ಪದೇ ಪದೇ ಈ ರೀತಿಯಾದಂತಹ ಒಂದು ಎಡವಟ್ಟನ್ನ ಮಾಡ್ಕೊಂತಾರೆ, ಯಾಕೆ ಸೆಕ್ಯೂರಿಟಿ ಅರೇಂಜ್ಮೆಂಟ್ ಅನ್ನ ಮಾಡ್ಕೊಳಲ್ಲ ಅನ್ನೋ ಒಂದು ಮುಖ್ಯವಾಗುತ್ತೆ. ಎಲ್ಲ ಅಲ್ಲೂ ಕೂಡ ನೋಡಿ ಟಿಕೆಟ್ ಅಷ್ಟೊಂದು ಪ್ರೈಸ್ ಅನ್ನ ಮಾಡಿ ಸಾಕಷ್ಟು ಸೆಕ್ಯೂರಿಟಿಯನ್ನ ಮಾಡ್ಕೊಂಡು ಇರುವಂತದ್ದು. ಬೈ ಚಾನ್ಸ್ ಅಲ್ಲಿ ಯಾವುದೇ ರೀತಿಯಾದಂತಹ ಏನು ಅಂತ ದೊಡ್ಡ ಮಟ್ಟದ ಅನಾಹುತ ಆಗಿಲ್ಲ. ಆದ್ರೆ ಇಂತಹ ಒಂದು ಘಟನೆಗಳು ಮೇಲಿಂದ ಮೇಲೆ ನಡೀತಾ ಇದ್ರು ಕೂಡ ಈ ರೀತಿಯಾಗಿ ಅರೇಂಜ್ಮೆಂಟ್ ಅನ್ನ ಮಾಡದೇ ಇರುವಂತದ್ದು ಇಲ್ಲಿ ಆರ್ಗನೈಸರ್ ಫೇಲ್ಯೂರ್ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ ಸಿಂಚನ.
Okay okay, thank you Anantharamaiah ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.